ಓಂ ಗನ್ ಗಣಪತಿ ನಮಃ. ಪಾಪ್ಯುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ನೀವೆಲ್ಲರೂ ಸಹ ಪ್ರೀತಿಯ ವೀಕ್ಷಕರೆಲ್ಲರೂ ಸಹ 2024ರ ವಾರ್ಷಿಕ ಭವಿಷ್ಯ ಪರಿಶೀಲಿಸಿದ್ದೀರಾ, ಹಾಗೆಯೇ ಮಾಸ ಭವಿಷ್ಯ ಕೂಡ ಪರೀಕ್ಷಿಸ್ತಾ ಇದ್ದೀರಾ. ತುಂಬಾ ಸಂತೋಷ. ಹಾಗೆ ನೀವು ಎಲ್ಲರೂ ಸಹ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳುತ್ತಾ, ಹಾಗೆ ಈ ಒಂದು ಬರುತ್ತಿರುವಂತಹ ಆಗಸ್ಟ್ ಮಾಸ 2024ರ ಆಗಸ್ಟ್ ಮಾಸ ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿಗಿರುವಂತಹ ರಾಶಿಗೆ ಯಾವ ರೀತಿ ನಮಗೆ ಫಲ ಕೊಡಲಿದೆ, ಯಾವ ರೀತಿಯಾಗಿದೆ, ಹೇಗಿದೆ ಎಂಬ ನಮಗೆ ವೃತ್ತಿಯಲ್ಲಾಗಲಿ, ಆರೋಗ್ಯದಲ್ಲಾಗಲಿ, ಕೌಟುಂಬಿಕ ಜೀವನವಾಗಲಿ, ವಿದ್ಯಾರ್ಥಿಗಳಿಗಾಗಲಿ ಪ್ರತಿಯೊಂದು ಸಹ ನಾವು ಹಂತ ಹಂತವಾಗಿ ನಾವು ನೋಡ್ಕೊಂಡ್ ಬರೋಣ. ಈ ಒಂದು ಮಾಸ ಭವಿಷ್ಯದಲ್ಲಿ ನಾವು ಈ ಎಲ್ಲ ವಿಚಾರಗಳನ್ನು ಕೂಡ ನಾವು ತಿಳಿದುಕೊಳ್ಳೋಣ. ಹಾಗಾಗಿ ದ್ವಾದಶಿ ರಾಶಿ ಫಲಗಳಲ್ಲಿ ಐದನೇ ರಾಶಿಗಿರುವಂತಹ ಒಂದು ಸಿಂಹ ರಾಶಿ ಹೇಗಿದೆ ಎಂಬುದನ್ನು ತಿಳಿಸ್ತಾನೆ. ವೀಕ್ಷಕರೇ, ಈ ಒಂದು ಮಾಸವು ಈ ರಾಶಿಯವರಿಗೆ ಮಧ್ಯಮವಾಗಿರುತ್ತದೆ. ಅಷ್ಟೇ ಅಲ್ಲದೆ ಈ ರಾಶಿಯವರು ತಮ್ಮ ದೊಡ್ಡ ಆಸೆಗಳನ್ನು ಈಡೇರಿಸುವುದರೊಂದಿಗೆ ಸಂತೋಷವಾಗಿರುತ್ತಾರೆ. ಹಾಗೆ ತಮ್ಮ ಕಾರ್ಯಚಟುವಟಿಕೆಗಳನ್ನು ಪೂರ್ಣಗೊಳಿಸುವುದರೊಂದಿಗೆ ಅವರು ಸಂತೋಷ ಪಡುತ್ತಾರೆ. ಇನ್ನು ಅವರ ಆರೋಗ್ಯ ನೋಡುವುದಾದರೆ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಿಂದ ಕಂಡುಬರುತ್ತದೆ. ಹಾಗೆ ಅವರ ಆಹಾರ ಸೇವನೆಯಲ್ಲಿ ವಿಶೇಷ ಗಮನ ಹರಿಸಬೇಕು. ಇನ್ನು ಈ ಒಂದು ರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ನೋಡುವುದಾದರೆ ಅದು ಕೂಡ ಉತ್ತಮವಾಗಿರ್ತದೆ. ಹಾಗೆ ಈ ರಾಶಿಯವರು ತಮ್ಮ ಕೆಲಸದಲ್ಲಿ ಪ್ರಬುದ್ಧರಾಗಿರ್ತಾರೆ. ಅವರು ಕೈಗೊಂಡಿರುವಂತಹ ಕೆಲಸಗಳನ್ನು ಪರಿಣಾಮಕಾರಿಯಾಗಿ ಪೂರ್ಣಗೊಳಿಸಲು ಅವರ ಅನುಭವ ಮತ್ತು ಅವರ ಶಕ್ತಿಯ ಮಟ್ಟಗಳ ಅತ್ಯುತ್ತಮ ಪ್ರಯೋಜನ ಕೂಡ ಅವರು ಪಡೆಯುತ್ತಾರೆ ಅಂತೇಳಿ ತಿಳಿಸಲಾಗಿದೆ. ಇನ್ನು ತಮ್ಮ ಕಾರ್ಯವನ್ನು ಸೀಮಿತ ಅವಧಿಯೊಳಗೆ ಸರಿಯಾಗಿ ಪೂರ್ಣಗೊಳಿಸುತ್ತಾರೆ ಅಂತ ಹೇಳಿ ಕೂಡ ತಿಳಿಸಲಾಗಿದೆ. ಖಂಡಿತ ಹಾಗೆ ಮಾಡಿದ್ರೆ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅಲ್ವಾ. ಇನ್ನು ವಿದ್ಯಾರ್ಥಿಗಳಿಗೆ ಹೇಳುವುದಾದರೆ ಅವರು ಸ್ವಲ್ಪ ಕಷ್ಟಪಡಬೇಕಾಗ್ತದೆ. ಕಷ್ಟಪಟ್ಟರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಕೂಡ ತುಂಬಾ ಚೆನ್ನಾಗಿ ದೊರಕುತ್ತದೆ. ಹಾಗೆ ಈ ಒಂದು ಮಾಸದಲ್ಲಿ ಈ ಐದನೇ ಮನೆಯ ಅಧಿಪತಿ ಗುರು ಮಾಸ ಪೂರ್ತಿ 10ನೇ ಮನೆಯಲ್ಲಿ ಇರುತ್ತಾನೆ. ಇದರಿಂದ ವಿದ್ಯಾರ್ಥಿಗಳು ಓದುತ್ತಿರುವಂತಹ ಸ್ಥಳದಲ್ಲಿ ಕ್ಯಾಂಪಸ್ ಅಂತ ಹೇಳ್ತಾರಲ್ಲ, ಕ್ಯಾಂಪಸ್ ಸಂದರ್ಶನ, ಇಂಟರ್ವ್ಯೂ, ಕ್ಯಾಂಪಸ್ ಇಂಟರ್ವ್ಯೂ ಅಂದರೆ ಅದೇ ಕ್ಯಾಂಪಸ್ ಇಂಟರ್ವ್ಯೂ ಅದರಲ್ಲಿ ಸೆಲೆಕ್ಟ್ ಕೂಡ ಆಗುವಂತಹ ಸಾಧ್ಯತೆ ಕಾಣುತ್ತದೆ ಮತ್ತು ಉತ್ತಮ ಉದ್ಯೋಗದ ಸ್ಥಾನಕ್ಕೆ ಕೂಡ ಅದು ಕಾರಣವಾಗ್ತದೆ ಅಂತ ಹೇಳ್ಬೋದು. ಖಂಡಿತ ತುಂಬಾ ಸಂತೋಷ ವಿದ್ಯಾರ್ಥಿಗಳಿಗೆ, ಕಾಂಗ್ರಾಟ್ಸ್ ಅಂತ ಹೇಳ್ಬೋದು ಅಡ್ವಾನ್ಸ್ ಆಗಿ. ಯಾಕಂದ್ರೆ ಈ ಒಂದು ವಿದ್ಯಾರ್ಥಿಗಳು ಅವರು ಕೂಡ ಕಷ್ಟಪಟ್ಟು ಏಕಾಗ್ರತೆಯಿಂದ ಅವರು ಕಠಿಣತೆಯಿಂದ ಅವರು ವಿದ್ಯಾಭ್ಯಾಸ ಮಾಡಿರ್ತಾರೆ. ಹಾಗೆ ತಮ್ಮ ಒಂದು ಕಾಲೇಜ್ಗಳಲ್ಲಿ ಈ ರೀತಿಯಾದಂತಹ ಕ್ಯಾಂಪಸ್ ಸಂದರ್ಶನ ಬಂದ್ರೆ ಖಂಡಿತ ಸೆಲೆಕ್ಟ್ ಆಗುವಂತಹ ಚಾನ್ಸಸ್ ತುಂಬಾ ಇದೆ. ಇದರಿಂದ ಅವರು ಅವರ ಒಂದು ಉತ್ತಮ ಉದ್ಯೋಗ ಸ್ಥಾನ ಕೂಡ ಅವರು ಪಡೀಲಿಕ್ಕೆ ಕಾರಣ ಆಗ್ತಾರೆ ಅಂತ ಹೇಳ್ಬೋದು. ಖಂಡಿತ ಒಳ್ಳೇದಾಗ್ಲಿ ವಿದ್ಯಾರ್ಥಿಗಳಿಗೆ. ಇನ್ನು ಮಾಸದಲ್ಲಿ ಈ ಒಂದು ಮಾಸದಲ್ಲಿ ಕುಟುಂಬ ಜೀವನದಲ್ಲಿ ಮಿಶ್ರ ಫಲಿತಾಂಶವನ್ನು ಕೂಡ ನೀಡಲಿದೆ. ಅಂದರೆ ಈ ಮಾಸ ಪೂರ್ತಿ ಎರಡನೇ ಮನೆಯಲ್ಲಿ ಕೇತು ಇರುತ್ತಾನೆ. ಇನ್ನು ಈ ರಾಶಿಯವರಿಗೆ ಈ ಮಾಸದಲ್ಲಿ ನಿಮ್ಮ ಮುಂದೆ ಇರುವ ಜನರು ನಿಮ್ಮ ಚರ್ಚೆಗಳನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು. ನಿಮ್ಮ ಮಾತುಗಳನ್ನು ತಪ್ಪಾಗಿ ಅರ್ಥೈಸಿಕೊಂಡರೆ ಅದು ಕೌಟುಂಬಿಕ ವಾತಾವರಣಕ್ಕೆ ತೊಂದರೆ ಕೂಡ ಉಂಟಾಗಬಹುದು. ಸ್ವಲ್ಪ ಗಮನ ಕೊಡಬೇಕಾಗುತ್ತದೆ ವೀಕ್ಷಕರೇ. ಈ ರಾಶಿಯವರು ಕುಟುಂಬ ಜೀವನದಲ್ಲಿ ಮಾತಾಡಬೇಕಾದ್ರೆ ಸ್ವಲ್ಪ ಅವರು ಗಮನ ವಹಿಸಬೇಕಾಗ್ತದೆ. ಯಾಕಂದ್ರೆ ಅವರ ಮಾತುಗಳನ್ನು ತಪ್ಪಾಗಿ ಅರ್ಥೈಸ್ಕೊಂಡ್ರೆ ಅದು ಕೌಟುಂಬಿಕ ವಾತಾವರಣಕ್ಕೆ ಕೂಡ ತೊಂದರೆ ಉಂಟಾಗಬಹುದು ಎಂದರ್ಥ. ಇನ್ನು ಪ್ರೇಮಿಗಳಿಗೆ ನೋಡುವುದಾದ್ರೆ, ಪ್ರೀತಿಯ ಜೀವನದ ಬಗ್ಗೆ ನೋಡುವುದಾದ್ರೆ ಐದನೇ ಮನೆಯ ಅಧಿಪತಿ ಗುರುವು ಮಾಸ ಪೂರ್ತಿ 10ನೇ ಮನೆಯಲ್ಲಿರುತ್ತಾನೆ. ಇದರಿಂದ ನಿಮ್ಮ ಒಂದು ಪ್ರೀತಿಯ ಸಂಬಂಧದಲ್ಲಿ ಏರಿಳಿತಗಳಿಗೆ ಕಾರಣವಾಗಬಹುದು. ಹಾಗೆ ಪ್ರೇಮಿಗಳು ತಮ್ಮ ಪ್ರೀತಿಯನ್ನು ತಮ್ಮ ಪ್ರೀತಿ ಪಾತ್ರರಿಗೆ ತಿಳಿಸಲು ಬಯಸುತ್ತಾರೆ. ಇನ್ನು ಇದರಿಂದ ಅವರಿಗೆ ಏನಾಗ್ತದೆ, ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ಲಿಕ್ಕೆ ಆಗ್ತದೆ ಅಂತ ಹೇಳಿ ಹೇಳ್ಬೋದು ಪ್ರೇಮಿಗಳಿಗೆ. ಇನ್ನು ಆರೋಗ್ಯ ನೋಡುವುದಾದ್ರೆ ಈ ಒಂದು ರಾಶಿಯವರಿಗೆ ಈ ಮಾಸದಲ್ಲಿ ಈ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಕಣ್ಣಿನ ಸಮಸ್ಯೆ ಅಥವಾ ಕಣ್ಣಿನ ನೋವನ್ನು ಅವರು ಎದುರಿಸಬೇಕಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಆದಷ್ಟು ಜಾಗೃತೆಯಿಂದ ವಹಿಸಬೇಕಾಗ್ತದೆ, ಯಾಕಂದ್ರೆ ಕಣ್ಣು ಬಹಳ ಇಂಪಾರ್ಟೆಂಟ್. ಹಾಗಾದ್ರೆ ಅದರ ಬಗ್ಗೆ ನಾವು ಹೆಚ್ಚಿನ ಮಟ್ಟಿಗೆ ನಾವು ಗಮನ ಕೊಟ್ಟು ಏನೇ ತೊಂದರೆ ಆದ್ರೂ ಕೂಡ ತಕ್ಷಣವೇ ನೀವು ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ. ಇದನ್ನು ನಿರ್ಲಕ್ಷ್ಯ ಮಾಡಬೇಡಿ ವೀಕ್ಷಕರೇ. ಈ ರಾಶಿಯವರು ಕಣ್ಣಿನ ಬಗ್ಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗ್ಬೋದು ಅಂತೇಳಿ ಅವರು ಮೊದಲೇ ನಮಗೆ ಸೂಚಿಸಿದ್ದಾರೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ತೊಂದರೆ ಆದ್ರೂ ಕೂಡ ಅದನ್ನು ನಿರ್ಲಕ್ಷಿಸದೆ ನೀವು ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ, ಖಂಡಿತ ಅದು ಕ್ಲಿಯರ್ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಯಾವುದೇ ರಾಶಿಯಾಗಲಿ ವೀಕ್ಷಕರೇ, ಚಿಕ್ಕ ಪುಟ್ಟ ಸಮಸ್ಯೆ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ತಿಳಿಸ್ತೇನೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ಈ ಒಂದು ಮಾಸದ ಪರಿಹಾರ ಅಂತಂದ್ರೆ ಅವರು ಗುರುವಾರ ದಿನದಂದು ಬಾಳೆ ಗಿಡಕ್ಕೆ ನೀರನ್ನು ಅರ್ಪಿಸಬೇಕು. ಖಂಡಿತ ಗುರುವಾರದ ದಿನದಂದು ಬಾಳೆ ಗಿಡಕ್ಕೆ ನೀರನ್ನು ಅರ್ಪಣೆ ಮಾಡಿದ್ರೆ ಅವರಲ್ಲಿ ಕಾಡುತ್ತಿರುವಂತಹ ಸಮಸ್ಯೆನ ಸಂಕಲ್ಪದ ರೂಪದಲ್ಲಿ ಹೇಳಿಕೊಂಡು ಆ ನೀರನ್ನ ಆ ಬಾಳೆ ಗಿಡಕ್ಕೆ ಹಾಕಿದ್ದೆ ಆದ್ರೆ ಖಂಡಿತ ಸಮಸ್ಯೆ ನಿವಾರಣೆ ಆಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.